ಗಾಯ್ಸ್, ನಮಸ್ತೆ ಎಲ್ಲರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮಲ್ಲಿ ಹಬ್ಬ ಮಾಡ್ತಾ ಇದ್ದಾರೆ. ಏನು ಹಬ್ಬ ಅಂತ ಅಂದರೆ, ಸುಗ್ಗಿ ಕಾಲ ಎಲ್ಲ ಮುಗಿದಾದ್ಮೇಲೆ, ಸಂಕ್ರಾಂತಿ ಎಲ್ಲ ಮುಗಿದಾದ್ಮೇಲೆ ಕುಳೆ ನಾಗರು ಅಂತ ಮಾಡ್ತೀವಿ, nagara panchami ಥರ. ಅದನ್ನು ಇವತ್ತು ನಮ್ಮಲ್ಲಿ ಮಾಡ್ತಾಯಿದ್ದೀವಿ. ನಾವು ಯಾವಾಗಲೂ ಶನಿವಾರನೇ ಮಾಡೋದು, ಸ್ಯಾಟರ್ಡೇನೇ ಮಾಡೋದು. ಸಂಜೆ ಮಾಡ್ತೀವಿ, 4:30 5 ಗಂಟೆ ಮೇಲೆ, ಸಂಜೆ ಸೂರ್ಯಾಸ್ತ ಆದಮೇಲೆ, ಸೂರ್ಯ ಮುಳುಗಿದ ಮೇಲೆ ನಾವು ಮಾಡೋದು. ಬೆಳಗಿಂದ ಅಮ್ಮ ಉಪವಾಸ ಇದ್ದು ಅವರೆಲ್ಲ ಅಡುಗೆ ಎಲ್ಲ ಮಾಡ್ತಾಯಿದ್ದಾರೆ. ಏನೇನು ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ರೆಡಿಯಾಗಿದ್ದೀನಿ. ಪಪ್ಪ ಪ್ರಿಯನ್ ಕರ್ಕೊಬರಕ್ಕೆ ಹೋಗಿದ್ದಾರೆ. ಅಮ್ಮ ಅಡುಗೆ ಎಲ್ಲ ಮಾಡಿ ಇವಾಗ ಅವರು ರೆಡಿ ಆಗ್ತಾಯಿದ್ದಾರೆ. ಆಮೇಲೆ ತೋರಿಸ್ತೀನಿ ಏನೇನು ಅಡುಗೆ ಮಾಡಿದ್ದೀವಿ ಅಂತ. ಇನ್ನೊಂದು ಸ್ವಲ್ಪ ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ಸ್ ಎಲ್ಲ ಇದೆ. ಚಿಗ್ನಿ ಮಾಡಬೇಕು, ತಂಬಿಟ್ಟು ಮಾಡಬೇಕು, ಅದೆಲ್ಲನ ಮಾಡೋಣ. ಪೂಜೆಗೆ ಹೂವನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಫಸ್ಟು ಮನೆ ಪೂಜೆನೂ ಮಾಡಿರಲಿಲ್ಲ ಶನಿವಾರದ್ದು, ಅದನ್ನು ಕೂಡ ಸಂಜೆ ಮಾಡೋಣ ಅಂತ ಸುಮ್ಮನಾಗಿದ್ವಿ. ಅತ್ತಿಯಲ್ಲಿ ಕಟ್ ಮಾಡ್ತಾ ಇದ್ದಾರೆ.
ಬಿಡಪ್ಪ ತಕ್ಕಂತೆ ಬಿಡಪ್ಪ ತಕ್ಕಂತೀನಿ.
ಹಾಯ್ ಪ್ರಿಯಾ. ಹಲೋ. ಪ್ರಿಯನೂ ಕೂಡ nagara panchami ಮಾಡಕ್ಕೆ ಬಂದಿದ್ದಾಳೆ. ಇಲ್ಲಿ ತಂಬಿಟ್ಟನ್ನ ಕಟ್ತಾ ಇದ್ದೀವಿ, ಅಕ್ಕಿ ಹಿಟ್ಟಿಂದ ತಂಬಿಟ್ಟಿದ್ದು.
ಅಕ್ಕಿನ ಅವಾಗ ನೆನೆಗಾಕಿ ಒಂದು ಅರ್ಧ ಗಂಟೆ ನೆನೆಗಾಕ್ಬಿಟ್ಟು ಆಮೇಲೆ ಅದನ್ನು ನೀರೆಲ್ಲ ಸೋಸಿ ನೀಟಾಗಿ ತೊಳೆದು ಒಂದು ಬಟ್ಟೆ ಮೇಲೆ, ವೈಟ್ ಬಟ್ಟೆ ಮೇಲೆ ಕ್ಲೀನಾಗಿ ಶುಭ್ರವಾಗಿದ್ದು ವಾಶ್ ಮಾಡಿದ ಬಟ್ಟೆ ಮೇಲೆ ನೀಟಾಗಿ ಮಡಿಯಿಂದ ಅಕ್ಕಿ ತೊಳೆದಾಕಿ ಮಿಕ್ಸಿ ಮಾಡಿ ಅದಕ್ಕೆ ಬೆಲ್ಲ ಒನ್ನಾಡ್ಬಿಟ್ಟು ಬೆಲ್ಲ ಹಾಕಿ ಮಿಕ್ಸಿಗೆ ಹಾಕಿರೋದು. ನಾ ಇದಕ್ಕೆ ಒಂದು ಸ್ವಲ್ಪ ನೀರು ಒಂದು ಸ್ವಲ್ಪನೂ ಹಾಕಿಲ್ಲ ನಾನು ಇದನ್ನು ಆ ರೀತಿ ಮಾಡಿರೋದು. ಈ ರೀತಿ ನೀಟಾಗಿ ಬರ್ತೈತೆ. ನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ತುಂಬ ಮೆತ್ತಗಾಗ್ಬಿಟ್ಟು ಉಂಡೆಯನ್ನು ಮಾಡೋಕ್ಕೆ ಬರಲ್ಲ.
ಮತ್ತು ನಾಗರ ಹಬ್ಬಕ್ಕೆ ಮೇನು ಗೆಜ್ಜೆ ಬತ್ತಿ ಮಾಡಬೇಕು. ಆಮೇಲೆ ಗೆಜ್ಜೆ ಬತ್ತಿನ ಪ್ರೀವಿಯಸ್ ನೈಟೇ ಮಾಡಿಕ್ಕಿದ್ದಾರೆ. ಮತ್ತು ಕಡಲೆಬೇಳೆನೂ ಕೂಡ ನಾವು ತಗೊಂಡೋಗ್ತೀವಿ, ಅದನ್ನು ಪೂಜೆ ಹಾಕಬೇಕು ಅಂತ. ತಂಬಿಟ್ಟನ್ನ ಕಟ್ಟಾದಮೇಲೆ ಈಗ ಎಳ್ಳುಂಡೆನ ಕಟ್ತಾ ಇದ್ದಾರೆ, ಚಿಗ್ನಿನ ಕಟ್ತಾ ಇದ್ದಾರೆ. ಇದನ್ನು ಎಳ್ಳು ಬೆಲ್ಲ ಮಾಡಬೇಕಾದ್ರೆ ಎಳ್ಳನ್ನೆಲ್ಲ ವಾಶ್ ಮಾಡಿಟ್ಟಿದ್ರು ಚೆನ್ನಾಗಿ. ಇವಾಗ ಅದಕ್ಕೆ ಬೆಲ್ಲನ ಮಿಕ್ಸ್ ಮಾಡಿಕೊಂಡು ಕಟ್ತಾ ಇದ್ದಾರೆ. ಇಲ್ಲಿ ಆಲ್ರೆಡಿ ಪೂಜೆಗೆಲ್ಲ ಇಟ್ಕೊಳ್ತಾ ಇದ್ದೀವಿ ನಾವು ಏನೇನು ಬೇಕೋ ಅದನ್ನೆಲ್ಲ. ಈಗ ಪೂಜೆ ಸಾಮಾನೆಲ್ಲ ಒಂದೇ ಹತ್ರ ಇಟ್ಕೊಂಡಿದ್ದಾರೆ ಅಮ್ಮ, ಯಾವುದು ಮಿಸ್ ಆಗಬಾರ್ದು ಅಂತ ಒಂದನ್ನೇ ಒಂದನ್ನೇ ತೆಗೆದಿಟ್ಕೊಳ್ಳೋಕ್ಕೆಲ್ಲ ಇಟ್ಕೊಂಡಿದ್ದಾರೆ. ಪೂಜೆ ಮಾಡಾದಮೇಲೆ ಹುತ್ತಕ್ಕೆ ಹಾಲು ತುಪ್ಪ ಹಾಕಬೇಕಲ್ಲ, ಅದನ್ನು ಒಂದು ಬಾಕ್ಸಿಗೆ ತೆಗೆದಿಟ್ಕೊಳ್ತಾ ಇದ್ದೀವಿ. ಮತ್ತು ಪೂಜೆ ಬುಟ್ಟಿಗೆ ಬಾಳೆಹಣ್ಣು, ಕಾಯಿ, ಆಮೇಲೆ ಚಿಗ್ನಿ ತಂಬಿಟ್ಟು, ಆಮೇಲೆ ನಾನು ತೋರಿಸಿದ್ನಲ್ಲ ಗೆಜ್ಜೆಬತ್ತಿ, ಕಡಲೆ ಬೇಳೆ, ಊದ್ಕಡ್ಡಿ, ಕರ್ಪೂರ, ಅಕ್ಷತೆನೂ ಕೂಡ ಮಾಡ್ಕೊಂಡಿದ್ದೀವಿ. ಅಲ್ಲಿ ಅರ್ಶಿನ ಕುಂಕುಮ ಕೊಡಬೇಕಲ್ಲ ಹಾಗಾಗಿ. ಮತ್ತು ಪೂಜೆಗೆ ಬೇಕಾಗಿರೋ ಹೂವು, ಕರ್ಪೂರ, ಊದ್ಕಡ್ಡಿ, ಆಮೇಲೆ ಅಮ್ಮನಚ್ಚಿನೂ ಕೂಡ ತಗೊತೀವಿ ನಾವು ಪೂಜೆಗೆ, ಹುತ್ತ ಪೂಜೆ ಮಾಡೋಕ್ಕೆ. ಅದನ್ನೆಲ್ಲ ಒಂದು ಬುಟ್ಟಿಗೆ ಇಟ್ಕೊಂಡ್ರೆ, ಅದನ್ನು ಒಬ್ಬರು ಇಟ್ಕೊಂಡ್ರೆ ಸರಿಯಾಗುತ್ತೆ ಅಂತ. ಮತ್ತು ಎಲೆ ಅಡಿಕೆನೂ ಕೂಡ ಇಟ್ಕೊತಾ ಇದ್ದಾರೆ. ಊಟ ಎಲ್ಲ ಆದಮೇಲೆ ಅಲ್ಲೆಲ್ಲ ಕುತ್ಕೊಂಡು ಎಲೆ ಅಡಿಕೆ ಹಾಕಬೇಕು, ಮತ್ತು ಪೂಜೆಗೂ ಇಡ್ತಾರೆ. ಮತ್ತು ಮೇನ್ ಬಂದುಬಿಟ್ಟು ಅರ್ಶಿನ ಕುಂಕುಮ ಇಟ್ಕೋಬೇಕಲ್ಲ, ಅದನ್ನು ಇಟ್ಕೊತಾ ಇದ್ದಾರೆ. ನಾವು ಹೊಲದಲ್ಲಿ ಮಾಡೋದ್ರಿಂದ ಮನೆಯಿಂದ ದೂರ ಆಗುತ್ತೆ ಅಂತ ಯಾವ ಐಟಮ್ ಕೂಡ ಮಿಸ್ ಮಾಡಬಾರ್ದು. ಮತ್ತು ಅಡುಗೆನೂ ಕೂಡ ಎಲ್ಲ ಆಗಿದೆ. ತರಕಾರಿ ಸಾಂಬಾರು, ನಾವು ಎಲ್ಲ ತರಕಾರಿನೂ ಹಾಕಿ ಸಾಂಬಾರು ಮಾಡಬೇಕು. ಬದನೆಕಾಯಿ, ಆಲೂಗೆಡ್ಡೆ, ಬೀನ್ಸ್, ಕ್ಯಾರೆಟ್, ಟೊಮೆಟೊ ಹಣ್ಣು, ಆಮೇಲೆ ಮೇನ್ ಅವರೆಕಾಳು ಸೀಸನಲ್ಲೂ ಅವರೆಕಾಳು ಮತ್ತು ಹಿತ್ಲವರೆಕಾಳು ಇರಬೇಕು. ಮತ್ತು ಇದಕ್ಕೆ ನಾವು ಕಿಚಡಿ ಅಂತ ಮಾಡ್ತೀವಿ, ಸ್ವೀಟ್ ಕಿಚಡಿ ಮಾಡ್ತೀವಿ. ಮತ್ತು ಇಲ್ಲಿ ರೈಸ್ ಮತ್ತು ಕಡಲೆಬೇಳೆದು ಕೋಸಂಬರಿನೂ ಕೂಡ ರೆಡಿ ಮಾಡಿದ್ದೀವಿ. ಇದಕ್ಕೆ ಈರುಳ್ಳಿ ಕಾವು ಅಂತ ಬರುತ್ತಲ್ಲ, ಅದನ್ನು ಹಾಕಬೇಕು. ಮತ್ತು ಕಿಚಡಿ ಜೊತೆಗೆ ಸಿಹಿ ಕಾಯಿ ರಸನ ಹಾಕ್ಕೊಂಡು ತಿನ್ನೋದು ಕಾಂಬಿನೇಷನ್ ಅದು. ಇವಾಗ ಎಲ್ಲರಿಗೂ ಒಂದೇ ಹತ್ರ ಕೂತ್ಕೊಂಡು ಊಟ ಮಾಡೋದ್ರಿಂದ ದೇವ್ರ ಪೂಜೆಗೂ ಆಗಬೇಕು, ನಮಗಲ್ಲಿ ಊಟ ಮಾಡೋಕ್ಕೂ ಆಗಬೇಕು. ಹಾಗಾಗಿ ಇಲ್ಲಿ ಎಡೆ ತುಂಬ್ಕೊಳ್ತಾ ಇದ್ದೀವಿ ನೈವೇದ್ಯಕ್ಕೆ. ಅಮ್ಮ ಉಪವಾಸ ಇದ್ದು ಮಡಿಯಿಂದ ಮಾಡಿರ್ತಾರಲ್ವ, ಮತ್ತು ಹಾಗಾಗಿ ದೇವರಿಗೆ ಎಡೆನ ಅಮ್ಮನೇ ಕೂಡ ಹೊತ್ಕೊಂಡು ಹೋಗ್ತಾರೆ. ಅಮ್ಮ ಪ್ರಿಪೇರ್ ಮಾಡಿದ ಅಡುಗೆ ಎಲ್ಲ ತಗೊಂಡಾಗಿದೆ, ಇವಾಗ ಹೋಗೋದಷ್ಟೇ. ಅದಕ್ಕಿಂತ ಮುಂಚೆ ನಾವು ಆ ಪಾತ್ರೆಗೆ ಒಂದು ವೈಟ್ ಕಲರಿಂದು ಕ್ಲೀನಾಗಿರೋ ಒಂದು ಬಟ್ಟೆನ ಕಟ್ಟಿ ಇವಾಗ ಅಮ್ಮ ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ಅದಕ್ಕೆ ಅಮ್ಮನೇ ಪ್ರಿಪೇರ್ ಮಾಡಿರೋದ್ರಿಂದ ಅದಕ್ಕೆ ಕೂಡ ಕುಂಕುಮ, ಅರಿಶಿನ ಕುಂಕುಮ, ಹೂವನ್ನೆಲ್ಲ ಇಟ್ಟು ಪೂಜೆ ಮಾಡಬೇಕು. ಇವಾಗ ಹೊಲದ ಹತ್ರ ಬಂದು ಹುತ್ತ ಹುಡುಕ್ತಾ ಇದ್ದೀವಿ. ಮತ್ತು ಹೋಗ್ಬೇಕಾದ್ರೆ ಇಲ್ಲಿ ಕಣ ಕಾಣ್ತು. ಇಲ್ಲಿ ಹುಳ್ಳಿಕಾಳು ಮತ್ತು ರಾಗಿನೆಲ್ಲ ಹರಡಿದ್ರು. ಕಣದಲ್ಲಿ ಆಟಾಡೋದು ಅಂದ್ರೇ ತುಂಬ ಚೆನ್ನಾಗಿರುತ್ತೆ ಗೊತ್ತಾ. ನಾವು ಬೈರ್ಗೋಡ್ನಳ್ಳಿಲೆಲ್ಲ ನಮ್ಮ ಅಪ್ಪಾಜಿಯರೆಲ್ಲ ಆವಾಗ ಕಣ ಮಾಡೋರು, ರಾಗಿ ಬೆಳೆಯೋರಲ್ಲ ಆವಾಗ. ಆವಾಗಂತೂ ನಾನಂತೂ ಸಖತ್ ಮಜಾ ಮಾಡಿದ್ದೀನಿ ಕಣದಲ್ಲಿ, ಸೂಪರಾಗಿರುತ್ತೆ ಎಕ್ಸ್ಪೀರಿಯನ್ಸ್.
ಇವಾಗ ಬಂದಿದ್ದೀವಿ ಹೊಲದ ಹತ್ರ, ಅಂದರೆ ನಮ್ಮ ಹೊಲದ ಹತ್ರ ಬರಲ್ಲ, ನಾವು ಬೇರೆ ಹತ್ರ ಮಾಡೋದು. ಇವಾಗ ಬಂದಿದ್ದೀವಿ, ಇವಾಗ ಹುತ್ತ ಹುಡುಕ್ತಾ ಇದ್ದೀವಿ. ಹುತ್ತಕ್ಕೆ ನಾವು ಮಾಡೋದು. ಫಸ್ಟ್ ಅಲ್ಲಿ ಮಾಡ್ತಾಯಿದ್ವಿ, ಅಲ್ಲಿ ಸ್ವಲ್ಪ ಕೂತ್ಕೊಳ್ಳೋಕ್ಕೆಲ್ಲ ಸರಿ ಇಲ್ಲ ಅಂತ ಈಗ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಲಾಸ್ಟ್ ಟೈಮ್ ಒಂದ್ಸತಿ ಮಾಡಿದ್ವಿ, ಅಲ್ಲಿಗೆ ಬರ್ತಾಯಿದ್ದೀವಿ, ಅಲ್ಲಿದೆ ಅಂತ. ನೋಡಿ ಫುಲ್ ಹೊಲ ಯಾವ ಥರ ಇದೆ.
ಒಂದು 5 ನಿಮಿಷ ಹುಡ್ಕಾದ್ಮೇಲೆ ಹುತ್ತ ಚೆನ್ನಾಗಿರೋದು ಸಿಕ್ತು, ತುಂಬ ದೊಡ್ಡದಿರೋದು ಸಿಕ್ತು. ಒಂದು 3-4 ಹೋಲ್ಸ್ ಏನೋ ಇತ್ತು. ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ಸಗಣಿ ನೀರು ಹಾಕಿ ಇವಾಗ ಫಸ್ಟು ದೀಪ ಹಚ್ತಾ ಇದ್ದಾರೆ. ದೀಪ ಹಚ್ಚಿದ ಮೇಲೆ ಪೂಜೆ ಸ್ಟಾರ್ಟು. ಮತ್ತು ನಾಗರ ಪೂಜೆಗೆ ತುಂಬೆ ಹೂವು ಮೇನಂತೆ, ತುಂಬ ಒಳ್ಳೆಯದಂತೆ, ಹಾಗಾಗಿ ಅದನ್ನು ಕೊಡ್ತಾಯಿದ್ದೀನಿ. ಈಗ ಅಮ್ಮ ಮತ್ತು ಅಕ್ಕ ಎಲ್ಲ ಸೇರಿಕೊಂಡು ಹುತ್ತಕ್ಕೆ ಪೂಜೆ ಮಾಡ್ತಾಯಿದ್ದಾರೆ. ಅವ್ರ ಮನೆಯಿಂದ ಏನೇನು ತಂದಿರ್ತಾರೋ, ನಮ್ಮ ಮನೆಯಿಂದ ಎಲ್ಲ ತಗೊಂಡೋಗಿರ್ತೀವಲ್ಲ, ಅದನ್ನೆಲ್ಲ ಹೂವನ್ನೆಲ್ಲ ಮುಡಿಸಿ ಪೂಜೆ ಮಾಡ್ತಾರೆ. ಮತ್ತು ನಾವು ಪೂಜೆ ಮಾಡೋದು ಅಂದರೆ ನಮ್ಮ ದೊಡ್ಡಮ್ಮವರು, ನಮ್ಮ ಆಂಟಿ ಅವರೆಲ್ಲ ಬರ್ತಾರೆ. ಅವರು ಕೂಡ ಅವ್ರ ಮನೆಯಿಂದಲೇ ಅಡುಗೆ ಎಲ್ಲ ಮಾಡ್ಕೊಂಡು ತಂದಿರ್ತಾರೆ. ಮತ್ತು ಪೂಜೆ ಮಾಡೋಕ್ಕಿಂತ ಮುಂಚೆನೇ ಎಲ್ಲರೂ ಅರಿಶಿನ ಕುಂಕುಮ ಅಕ್ಷತೆಗಳನ್ನೆಲ್ಲ ಹೆಣ್ಮಕ್ಳು ಇಟ್ಕೊಳ್ತಾರೆ. ಗಂಡು ಮಕ್ಕಳಿಗೆ ನೀಡೋದಲ್ವ, ಇವಾಗ ನಮ್ಮ ಪ್ರಿಯಾರಿಟಿ ಅಲ್ವಾ ಹೆಣ್ಮಕ್ಳದ್ದು ಅರಿಶಿನ ಕುಂಕುಮನೇ ಮೇನ್ ಅಲ್ವಾ. ನಮಗೂ ಅಕ್ಷತೆ ಇಡ್ತಾರೆ, ಅರಿಶಿನ ಕುಂಕುಮ ಇಡ್ತಾರೆ. ನನಗೆ ಅಕ್ಷತೆ ಇಟ್ಕೊಳ್ಳೋದಂದರೆ ತುಂಬ ಇಷ್ಟ. ಅಕ್ಷತೆ ಕಾಳು ನಾಗರು ಮುಗಿಯೋ ತನಕ ಯಾರೇ ಹಣೆಯಲ್ಲಿರುತ್ತೋ ಅವರಿಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಂದು ಪ್ರಿಯಂದು ಇತ್ತು ಮನೆ ತನಕ. ಹುತ್ತಕ್ಕೆ ಗೆಜ್ಜೆ ಬತ್ತಿ, ಅರಿಶಿನ ಕುಂಕುಮ ಮತ್ತು ಹೂವನ್ನೆಲ್ಲ ಮುಟ್ಸಾಗಿದೆ. ಇವಾಗ ನೈವೇದ್ಯ ಇಡ್ತಾ ಇದ್ದಾರೆ. ನಮ್ಮ ಮನೆಯಿಂದ ಮಾಡ್ಕೊಬಂದಿರ್ತೀವಲ್ಲ, ಅದನ್ನು ನೈವೇದ್ಯ ಇಟ್ಟು ಪೂಜೆ ಮಾಡ್ತೀವಿ. ಮತ್ತು ನಾವು ನಾಗರು ಮಾಡೋ ಹತ್ರ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಅಲ್ಲೂ ಕೂಡ ನಾವು ಹೋಗಿ ಪೂಜೆ ಮಾಡಿಸ್ಕೊಬರ್ಬೇಕು.
ನಾವು ಬಂದಿರೋ ದೇವಸ್ಥಾನದ ಹೆಸರು ಪ್ಲೇಗ್ನಮ್ಮ ಅಂತ. ಇದಕ್ಕೆ ನಾವೇ ಪೂಜೆ ಮಾಡ್ಬೋದು, ಯಾರೇನು ಪೂಜಾರಿ ಏನಿರಲ್ಲ. ನಾವೇ ಬಂದು ಕುಂಕುಮ ಎಲ್ಲ, ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾವೇ ಪೂಜೆ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ನಾನೇ ಪೂಜೆ ಮಾಡ್ತಾಯಿದ್ದೀನಿ. ನಾನು, ಪ್ರಿಯಾ, ನಮ್ಮ ಅಣ್ಣ ಬಂದಿದ್ವಿ, 3 ಜನ. ನಾವೆಲ್ಲರ ಮನೆಯಿಂದನೂ ಹಣ್ಣು ಕಾಯಿ ಎಲ್ಲ ತಗೊಂಡು ಬಂದಿರ್ತೀವಿ. ಈಗ ಪೂಜೆ ಮಾಡಿಕೊಂಡು ಹೋಗ್ತೀವಿ. ಹಾಗಾಗಿ ದೇವರು 3 ಕಲ್ಲಲ್ಲಿದೆ, ವಿಗ್ರಹ ಏನಿಲ್ಲ, ಇದು ಒಡೆದು ಮೂಡಿರೋದಂತೆ. ಹಾಗಾಗಿ 3 ಕಲ್ಲಿದೆ ಈ ದೇವಸ್ಥಾನಕ್ಕೆ. ಯಾರು ಬೇಕಾದರೂ ಹೋಗಿ ಪೂಜೆ ಮಾಡಿಕೊಂಡು ಬರ್ಬೋದು. ಇಲ್ಲಿಗೆ ನಾವು ಬರೀ ಹಣ್ಣು, ಕಾಯಿ, ಚಿಗ್ನಿ, ತಂಬಿಟ್ಟು ಮಾತ್ರ ತಗೊಂಡಿರ್ತೀವಿ. ಕಿಚುಡಿ, ಅನ್ನ ಸಾಂಬಾರು ಏನು ಕೂಡ ನೈವೇದ್ಯ ಮಾಡಲ್ಲ. ಮತ್ತು ಈ ದೇವಸ್ಥಾನ ಊರಿಂದ ಹೊರಗಿರೋದು, ತುಂಬ ದೊಡ್ಡ ದೇವಸ್ಥಾನನೇ ಅಲ್ಲ, ಚಿಕ್ಕ ದೇವಸ್ಥಾನ ಇದು. ನಾವು ಆ ದೇವಸ್ಥಾನಕ್ಕೆ ಪೂಜೆ ಮಾಡ್ಕೊಂಬರೋಷ್ಟೊತ್ತಿಗೆ ಅಮ್ಮರಿಲ್ಲೆಲ್ಲ ಪೂಜೆ ಮಾಡಾಗಿತ್ತು. ನಾನು, ನಮ್ಮಣ್ಣ ಮತ್ತು ಪ್ರಿಯಂಗೋಸ್ಕರನೇ ಕಾಯ್ತಾಯಿದ್ವಿ. ನಾವು ಬಂದು ಪೂಜೆ ಮಾಡಿ ಹಾಲು ತುಪ್ಪನ ಹುತ್ತಕ್ಕೆ ಬಿಡ್ತಾಯಿದ್ದೀವಿ. ನಿಮ್ಮ ಕಡೆ ಯಾವ ಥರ nagara panchami ಅಥವಾ ನಾಗರನ್ನ ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಲ್ಮೋಸ್ಟ್ ಎಲ್ಲರೂ ಜಾಸ್ತಿ ಕಲ್ಲಿಂದಿರುತ್ತಲ್ಲ ಅದಕ್ಕೆ ಪೂಜೆ ಮಾಡ್ತಾರೆ. ನಾವು ಹುತ್ತಕ್ಕೆ ಪೂಜೆ ಮಾಡೋದು ನಮ್ಮ ಪದ್ಧತಿ. ಒಂದೊಂದು ಊರಲ್ಲಿ ಒಂದೊಂದು ಸಂಪ್ರದಾಯ ಇರುತ್ತೆ ಅಲ್ವಾ. ಹಾಗಾಗಿ ದೇವರಿಗೆ ನೈವೇದ್ಯ ಇಟ್ಟಿರ್ತೀವಲ್ಲ, ಅದನ್ನು ಉಪವಾಸ ಮಾಡಿರ್ತಾರಲ್ಲ ಅವರು ಕುತ್ಕೊಂಡು ಫಸ್ಟು ಊಟ ಮಾಡ್ತಾರೆ. ನಮ್ಮಮ್ಮ, ನಮ್ಮಕ್ಕ, ನಮ್ಮ ಆಂಟಿ, ದೊಡ್ಡಮ್ಮರೆಲ್ಲ ಇಟ್ಟಿರ್ತಾರಲ್ಲ, ಅವ್ರು ಫಸ್ಟು ಊಟ ಆದಮೇಲೆ ನಾವು ಊಟ ಮಾಡೋದು. ನಾವು ಜಾಸ್ತಿ ಹೊಲದಲ್ಲೆಲ್ಲೂ ಊಟ ಮಾಡಲ್ಲ, ಬಟ್ ನಾಗರು ಬಂದಾಗ ಕಂಪಲ್ಸರಿ ನಾನು ಹೊಲದಲ್ಲಿ ಊಟ ಮಾಡೋಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಿರುತ್ತೆ ಅದೊಂಥರ ಎನ್ವಿರಾನ್ಮೆಂಟಾಗಿ ಎಲ್ಲರ ಜೊತೆ ಕುತ್ಕೊಂಡು ಊಟ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಊಟ ಆದಮೇಲೆ ಇಲ್ಲಿ ಬೆಂಕಿ ಹಾಕಿದ್ದೀವಿ. ಇವಾಗ ಮನೆಗೆ ಬಂದಾದಮೇಲೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನು, ಪ್ರಿಯಾ, ಅಮ್ಮ ಬರಲಿಲ್ಲ ತಲೆನೋವು ಅಂತ.
ಇದಾಗಿತ್ತು ನಮ್ಮ nagara panchami ಅಥವಾ ನಾಗರು ಲಾಗ್. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. Have a nice day. Bye.